ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನನಗಂತೂ ತುಂಬ ಬೇಜಾರಾಗ್ತಿದೆ, ಸರಿಯಾಗಿ ವೀಡಿಯೋ ಹಾಕೋಕ್ಕಾಗ್ತಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ನಿನ್ನೆ ಒಂದು ವೀಡಿಯೋನೂ ಹಾಕಿಲ್ಲ. ನನಗೆ ಸ್ವಲ್ಪ ಅನಾರೋಗ್ಯದ ಕಾರಣ ಸರಿಯಾಗಿ ವೀಡಿಯೋ ಮಾಡೋಕ್ಕೆ ಆಗ್ತಿಲ್ಲ. ನನಗೂ ವೀಡಿಯೋ ಮಾಡದೆ ಮನಸ್ಸಿಗೆ ಸಮಾಧಾನನೇ ಇಲ್ಲ. ನಿಮ್ಮೆಲ್ರಿಗೂ ಬೇಜಾರಾಗಿದೆ ಅಂತ ಗೊತ್ತು, ಸರಿಯಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಅದೇ ಹೇಳಿದ್ನಲ್ಲ, ಅನಾರೋಗ್ಯದ ಕಾರಣ ಸ್ವಲ್ಪ ದಿನಗಳ ಕಾಲ, ಅಂದರೆ ಒಂದು 10-12 ದಿನ, ದಿನಕ್ಕೆ 2 ವೀಡಿಯೋ ಹಾಕ್ತೀನಿ. ಮಾಮೂಲಿ 10 ಗಂಟೆಗೊಂದು, 2 ಗಂಟೆ ಒಂದು, 2 ವೀಡಿಯೋ ಹಾಕ್ತೀನಿ. ದಯವಿಟ್ಟು ಕ್ಷಮಿಸಿ. ಸ್ವಲ್ಪ ದಿನ ಅಷ್ಟೇ, ಅದೇ ಒಂದು 10-12 ದಿನ ಅಷ್ಟೇ. ಆಮೇಲೆ ಬೇಕಿದ್ರೆ ಇವಾಗ ಬಿಟ್ಟಿರೋದೆಲ್ಲ ಸೇರಿಸಿ ಡೈಲಿ 4 ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವಾಗ ಕಷ್ಟಪಟ್ಟು ಡೈಲಿ 2 ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಬೇಕಾದರೆ ಒಂದು ದಿನಕ್ಕೆ 4 ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ, ಓಕೆನಾ? ಯಾರೂ ಬೇಜಾರು ಮಾಡ್ಕೋಬೇಡಿ. ಒಂದು 10 ದಿನ ಅಷ್ಟೇ, ವೀಡಿಯೋ ಮಿಸ್ ಮಾಡಬಾರ್ದು. 2 ವೀಡಿಯೋನಾದರೂ ಹಾಕಬೇಕು ಅಂತ ಕಷ್ಟಪಟ್ಟು 2 ವೀಡಿಯೋ ಮಾಡಾಕ್ತೀನಿ. ಆಮೇಲೆ ಬೇಕಾದರೆ ಇದನ್ನೆಲ್ಲ ಸೇರಿಸಿ ಒಂದು ದಿನಕ್ಕೆ 4 4 ವೀಡಿಯೋ ಹಾಕ್ತೀನಿ, ಓಕೆನಾ? ಸರಿ, ಇವಾಗ ವೀಡಿಯೋ ಶುರು ಮಾಡೋಣ ಬನ್ನಿ. ಇವತ್ತು ನಮ್ಮಮ್ಮ ನಮ್ಮ ಅಜ್ಜರೆಲ್ಲ ಊರಿಂದ ಬರ್ತಿದ್ದಾರೆ. ನನ್ನ ತಾಯಿ ಆಗ್ತಿರೋ ವಿಷಯ ಹೇಳ್ದಿದ್ದೀನಲ್ವಾ, ಅದಕ್ಕೆ ನನಗಂತೂ ತುಂಬಾ ಖುಷಿ ಆಗ್ತಿದೆ. ಎಲ್ಲಿ ಬರ್ತಿದಾರಂತವ? ಇಲ್ಲೇ ಬರ್ತಿದ್ದಾರೆ. ಒಂದೇ ಸಲ ಬಂದಿರೋದು ಮದುವೆಗೆ ಮುಂಚೆ ಅಲ್ವಾ, ಆಮೇಲೆ ಬಂದೇ ಇಲ್ಲ. ಹ್ಞೂ ಗೊತ್ತು ಬಿಡಿ, ಬರ್ತಾರೆ. ಚಿಕನ್ ಮಟನ್ ತಂದು ಮಾಡ್ಬೋದಿತ್ತು, ಬೇಡ ಅಂತೀಯಲ್ಲ? ಇಲ್ಲ ಇಲ್ಲ, ಐಕ ಅದಕ್ಕೆ ಸೋಮವಾರ ಅಲ್ವಾ ತಿಂದಾರ, ಅವ್ರು ಯಾರೂ ತಿನ್ನಕ್ಕಿಲ್ಲ. ಹ್ಞೂ ಸರಿ ಸರಿ ಬಿಡು, ನಮಗೆಲ್ಲ ಹಂಗೇನೂ ಇಲ್ಲ. ಆ ಥರ ತಿಂಗಳು ಬಿಡ್ತಿದ್ದಿಲ್ಲ, ಸೋಮವಾರ ತಿಂತಿತ್ತಿಲ್ಲ ಅಷ್ಟೇ. ನಮ್ಮನೇಲಿ ಒಂದು ತಿಂಗಳು ತಿನ್ನಕ್ಕಿಲ್ಲ ಪೂರ್ತಿ ಮುಗಿಯಗಂಟ. ಹೆಂಗೋರ್ಗ ಆದಂಗೆ. ನಿಮ್ಮ ಅಪ್ಪನೂ ಬತ್ತಿದ್ದ? ಇಲ್ಲ, ಅಪ್ಪ ಬತ್ತಿಲ್ಲ. ಅಮ್ಮನವೇ, ನಮ್ಮ ಅಮ್ಮವ್ರಮ್ಮ, ನಮ್ಮ ಅಜ್ಜಿ ಅಷ್ಟೇ, ಇಬ್ಬರೇ ಬರ್ತಿರೋದು. ವಾ, ಯಾಕೆ ಬರೋರು ಅವ್ರುವೇ? ನಿಮ್ಮ ಅಪ್ಪ ಅವರವ್ವ, ನಿಮ್ಮ ಅಜ್ಜಿ ಅವರು? ಅವರು ಬತ್ತಲ್ವಂತೆ. ಏ ಬಂದಿದ್ರೆ ಆಯ್ತಿತ್ತಿಲ್ವಾ, ಬತ್ತಾರ ಬಿಡಿ. ಓಹೋ, ನೀನಾಕವ ಸಿಸರ್ ಹೋಗ್ದಂಗೆ ಕೂತಿದ್ದಿ?
ಇವತ್ತು ಅಜ್ಜರ್ ಬರ್ತಾರಲ್ವಾ, ಅದಕ್ಕೆ ಒಯ್ಕಿಲ್ಲ.
ಓಹೋ, ಅಜ್ಜರ್ ಬಂದ್ರೆ ಹೋಯ್ಕಿಲ್ವಾ? ಅಯ್ಯೋ ಅಮ್ಮ, ಬೆಳಿಗ್ಗೆಯಿಂದ ಹುಸಿ ಅಲ್ಲ. ಇವತ್ತೊಂದಿನ ಅಮ್ಮ, ಇವತ್ತೊಂದಿನ, ನಾಳೆ ಹೋಯ್ತೀನಿ ನಾಳೆ ಹೋಯ್ತೀನಿ, ಅಜ್ಜಿಯವರೆಲ್ಲ ಬರ್ತಾರೆ, ನಾಳೆಯಿಂದ ಹೋಯ್ತೀನಿ ಬಿಡಮ್ಮ ಅಂತ ಹಿಡ್ದಿದ್ಲು. ಅದಕ್ಕೆ ಹೋಲಿ ಬಿಡವ ಅಂತ ಸುಮ್ಮನೆ ಅದೇ. ನಾಳೆಯಿಂದ ಹೋಗ್ಬೇಕು ಪಲ್ಲವಿ, ಆಯ್ತಾ?
ಹ್ಞೂ ಆಯ್ತಮ್ಮ.
ತಪ್ಪಿಸ್ಕೋಬೇಡ್ದಂಗೆ ಹೋಗ್ಬೇಕು. ಚೆನ್ನಾಗಿ ಓದಕ್ಕಿಲ್ವಾ ನೀನು?
ಹ್ಞೂ ಓದ್ತೀನಿ.
ಈಗೇನೋ ತಮ್ಮನ ತಂಗಿನೋ ಬರ್ತಾರೆ, ಜೊತೆಲಿ ಕರ್ಕೋದಿಯಾ?
ಹ್ಞೂ ಕೈ ಹಿಡ್ಕ ಕರ್ಕೊಯ್ತೀನಿ.
<laughs> ತಮ್ಮ ಬೇಕೋ ತಂಗಿ ಬೇಕೋ?
ನಂಗೆ ತಂಗಿ ಬೇಕು.
ಓ, ತಂಗಿನೇ ಬೇಕಾ? ಯಾಕೆ ತಮ್ಮ ಬೇಡ್ವಾ?
ನಂಗೆ ತಂಗಿ ಬೇಕು.
<laughs>
ಅಮ್ಮ ಯಾವಾಗ ಬರ್ತದಮ್ಮ ತಂಗಿ?
ಓ ಪಲ್ಲವಿ, ಅದಕ್ಕಿನ್ನೂ ಜಾಸ್ತಿ ಟೈಮ್ ಅದೇ. ಅಲ್ಲಿ ಗಂಟ ನೀನು ಒಬ್ಳೇ ಹೋಯ್ತಾರು, ಆಮೇಲೆ ಜೊತೆಲಿ ಹೋಗುವೆ ಆಯ್ತಾ?
ಹಾಂ ಸರಿ ಆಯ್ತು.
ಮನೇಲಿ ಎಷ್ಟು ಸಂತೋಷ ಅದೇ ಅಲ್ವಾ ಈಗ? ಹ್ಞೂ ಅಮ್ಮ. ನಾಷ್ಟ ಮಾಡಿದ್ರ ನೀವು? ಹ್ಞೂ ಮಾಡ್ದೇವ, ಮಯಸನು ಮಾಡ್ದ. ಪಲ್ಲವಿ ಸರಿಯಾಗಿ ಮಾಡ್ನೆಲ್ಲ, ಬಾತ್ ಖಾರ ಆಗ್ಬಿಟ್ಟದೆ ಅಂತ. ಹಸಿ ತಗರಿ ಕಳಿದ್ವಲ್ಲ, ಹಾಕ್ಬಿಟ್ಟು ಮಾಡಿದೆ, ಚೂರು ಖಾರ ಜಾಸ್ತಿ ಆಗ್ಬಿಟ್ಟದೆ, ಅದಕ್ಕೆ ಉಣ್ಣಿಲ್ಲ ಪಲ್ಲವಿ. ಓ ಯಾಕವ, ಊಟ ಮಾಡ್ಬೇಕು ತಾನೆ ಹೊಟ್ಟೆ ತುಂಬ?
ಖಾರಮ್ಮ ಅಜ್ಜಿ ಮಾಡಿದ್ದು, ನೀನು ಚೆನ್ನಾಗಿ ಮಾಡ್ತಿದ್ದೆ ನಂಗೆ.
ಓಹೋ ನೋಡವ, ಅಮ್ಮ ಬಂದ್ಮೇಲೆ ನಾನು ಅಡುಗೆ ಮಾಡಿರೋದೇ ಚೆನ್ನಾಗಿಲ್ಲ ಅವಳಿಗೆ, ಅವಾಗೆಲ್ಲ ತಿಂತಿದ್ಲು. ಈಗ ನೋಡು ಅಮ್ಮನ ಕೈ ರುಚಿ ಇಟ್ಕೊಂಡಿರೋದ. ಸರಿ, ನಾಳೆಯಿಂದ ನಾನೇ ಮಾಡ್ತೀನಿ ಆಯ್ತಾ?
ಹ್ಞೂ ಆಯ್ತು.
ಬಾತ್ ಖಾರ ಆದ್ರೆ ಮೊಸರು ಹಾಕ ತಿನ್ಬೇಕು ತಾನೆ?
ಹಾಂ ಬೇಡ ನಂಗೆ ಮೊಸರು.
ಬಾಳೆಹಣ್ಣು ತಕ ತಿನ್ವಿ?
ಹ್ಞೂ ತಿಂದೆ. ಅಮ್ಮ ಅಜ್ಜಿಯರು ಇನ್ನೂ ಬರ್ನೇ ಇಲ್ಲ?
ಗೊತ್ತಿದಾರಂತೆ ಇಲ್ಲಿಯ. ಏನು ಚಿಕನ್ ಮಟನ್ ತಿನ್ನಕ್ಕಿಲ್ಲ, ಅದಕ್ಕೆ ತಡ್ನಿ ಕಾಳು ಹೊಡೆದು ಮಡ್ಗಿನಲ್ಲ, ವಡೆ ಮಾಡ್ಕೊಡಕ್ಕಾಯ್ತದ ಹಾಕು. ವಡೆನೂ ಪಾಯಸನೂ ಮಾಡದ. ಇವತ್ತು ವಡೆ ಪಾಯಸ ಮಾಡ್ಬಿಟ್ಟು ತರಕಾರಿ ಸಾರು ಮಾಡ್ತೀನಿ. ನಾಳೆಗೆ ಒಬ್ಬಿಟ್ಟು ಗಿಪ್ಪಿಟ್ಟು ಮಾಡ್ಕೊಳ್ಳೋದು. ನೀನು ಚಿಕನ್ ಮಟನ್ ಇಲ್ಲ ಅಂದ್ರೆ ಬರೀ ಇದೆಯಾ ವಡೆ ಒಬ್ಬಿಟ್ಟು ಬೋಂಡ. ಪರವಾಗಿಲ್ಲ ಬಿಡಿ. ನಮ್ಮ ಅಮ್ಮ ನಮ್ಮ ಅಜ್ಜಿಯವ್ರು ಯಾರುವೇ ಅಷ್ಟೊಂದು ಇಷ್ಟಪಟ್ಟು ತಿನ್ನಕ್ಕಿಲ್ಲ ಚಿಕನ್ ಮಟನ್. ನಮಗೂ ಏನೋ ಹಿಡಿಕಿಲ್ಲ ಕಣವ.
ಎರಡೆರಡೆ ಪೀಸು. ಎಲ್ಲೋದ ಮಹೇಶ? ಏನೋ ಗದ್ದೆ ತಕ ಹೋಗಿದ್ ಬರ್ತೀನಂತ ಹೋದ್ರಪ್ಪ. ಓ, ಗದ್ದೆ ತಕ ಹೋದ್ನಾ? ಇನ್ನೇನು ಮಿಷಿನ್ ನೋಡಿಸ್ಬೇಕು? ಡ್ರೈವರ್ ಈ ಊರರೆಯಾ? ಹ್ಞೂ, ನಮ್ಮೂರರೇ ಅಲ್ವಾ? ಬೀಗ್ರೇ ಬಂದ್ರಾ? ಅಮ್ಮ, ಅಜ್ಜಿ ಈಗ ಬಂದ್ರಾ? ಹ್ಞೂ ಬಂದು. ಚೆನ್ನಾಗಿದ್ದೀರಾ? ಹ್ಞೂಕನ್ ಬನ್ನಿ. ಚೆನ್ನಾಗಿದ್ದೀರಾ ನೀವು? ಹ್ಞೂ, ಚೆನ್ನಾಗಿವಿ. ಇದೇ ಕೆಳಗೆ ಕೂತ್ಕೋತಿದ್ದೀರಿ, ಮ್ಯಾಕ್ ಕೂತ್ಕೊಳ್ಳಿ. ಓ, ಹಾಕಿ ಎಲ್ಲಾದ್ರೇನು ಮ್ಯಾಲ್ ಕೂತ್ಕಮ್ಮ ಬಿಡವ. ಚೆನ್ನಾಗಿದ್ಯಾ ಮಗ? ಹ್ಞೂ ಅಮ್ಮ, ಚೆನ್ನಾಗೀನಿ. ನೀನು ಚೆನ್ನಾಗಿದ್ಯಾ? ಹ್ಞೂ ಅವ, ಚೆನ್ನಾಗೀನಿ. ಪುಟಿ ಚೆನ್ನಾಗಿದ್ಯಾವ? ಓಹೋ, ಚೆನ್ನಾಗಿದ್ದಿ ಪುಟಿ. ಹೆಸ್ರೇನು ಪಲ್ಲವಿ ಅಲ್ವಾ? ಹ್ಞೂ. ಎಷ್ಟೊತ್ತು ಕಂಟು ಎಲ್ಲ ಕಣವ. ಅಜ್ಜಿಯವ್ರು ಬರ್ತಾರೆ ಅಜ್ಜಿಯವ್ರು ಬರ್ತಾರೆ ಅಂತ ಇವತ್ತು ಸಿಸ್ಟರ್ಗೆ ಹೋಗಿಲ್ಲ. ಓ ಬವ್ವ, ಇಲ್ಲಿ ಬಾ. ಕೊಡು ಮಗ, ಬಿಸ್ಕೆಟ್ ಹಣ್ಣು ತಂದಿನಿ, ಮಗಿ ಕೊಡು. ಅಯ್ಯೋ, ಯಾಕೆ ತರಕೊದ್ದೇವೆಲ್ಲ ಖರ್ಚು ಮಾಡ್ಕೊಂಡು? ಮನೇಲೆ ಪಾಟಿ ಅವೆ, ಪಾಪ ತಂದು ಮಡಗ್ತಾನೆ. ಇವಳು ತಿನ್ನಕ್ಕಿಲ್ಲ, ಫ್ರಿಜ್ಜಲ್ಲಿ ಮಡಗ್ತಾರೆ, ತಂದ್ಮೇಲೆ ಬಾನಿಗೆ ಹಾಕ್ತಾರೆ. ತಿನ್ರೆ ಒಲ್ರು ಯಾರುವೆ. ಯಾಕವ ಚೆನ್ನಾಗಿ ಹಣ್ಣು ಹಂಪ್ಲು ತಿನ್ಬೇಕು ತಾನೆ? ಈಗೆಲ್ಲ ಏನು ಹಣ್ಣು ಹೊಸಿರೈತಾ? ತಿನ್ನು ಚೆನ್ನಾಗಿ, ಕೊಳಸ್ಬೇಡ. ಅದರಲ್ಲಿ ಈ ಟೈಮಲ್ಲಿ ನೀನು ಚೆನ್ನಾಗಿ ತಿನ್ಬೇಕು. ಅಯ್ಯೋ, ನನ್ನ ಮಗ ಹೊಸಿಯಲ್ಲ, ಬಸಿ ಅಂತ ಗೊತ್ತಾದ್ಮೇಲೆ ಹುಸಿ ತಂದು ಮಡ್ಗಕ್ಕಿಲ್ಲ. ಫ್ರಿಜ್ ನೋಡೋಗಿ, ಫ್ರಿಜ್ಜೆಲ್ಲ ಪಾಟಿ ಹಣ್ಣು ತುಂಬವೆ. ಆಮೇಲೆ ಅವೆಂತೆಂತೋ ಡ್ರೈ ಫ್ರೂಟ್ ಅಂತಾರಲ್ಲ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಪಿಸ್ತಾ, ಅವೇನೇನೋ ತಂದು ಮಡ್ಗನೆ ತಿನ್ನು ಅಂತ. ತಿನ್ನೇ ಒಳ್ಳೆಯವಳು. ನೀವಾರು ಹೊಸಿ ಹೇಳಿ ಚೆನ್ನಾಗಿ ತಿನ್ನು ಅಂತ. ಯಾಕವ ತಿನ್ಬೇಕು ತಾನೇ? ತಿಂತೀನಿ ಅಮ್ಮ, ಈಗ ಹೊಸಿ ವಾಂತಿ ಅಲ್ವಾ ಅದಕ್ಕೆ. ನಿಂತಿಲ್ವಾ ವಾಂತಿ? ಹೊಸಿ ಕಮ್ಮಿ ಆಗದೆ ಮಾತ್ರ ನುಂಗ್ತೀನಿ. ನಿನ್ಗಿಷ್ಟ ಅಂತ ರವೆ ಉಂಡೆ ನಿಪ್ಪಿಟ್ಟು ಮಾಡ್ಕೊ ಬಂದೀನಿ, ತಿನ್ನು. ನಡೀರಿ, ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿ. ಅಯ್ಯೋ ಬ್ಯಾಡಿ, ಬರುವಾಗ ಮಾಡ್ಕೊ ಬಂದು. ಏ ನಡಿಯಮ್ಮ, ಊಟ ಮಾಡು. ಅಜ್ಜಿ ಬಾ, ಬನ್ನಿ ಬನ್ನಿ. ನೀವು ಮನೇಲಿ ಉಣ್ಕೊ ಬಂದಿರೋದು ಇನ್ನೂ ಹಂಗೆ ಇರೋದ ಹೊಟ್ಟೆಲಿ ಅರ್ಗಿಲ್ವಾ? ಬನ್ನಿ. ಚಿಕನ್ ತಂದು ಮಾಡವ ಅಂದೆ, ಕಾರ್ಕೆಲ್ ತಿನ್ನಕ್ಕಿವಲ್ಲ ನೀವು, ಅದಕ್ಕೆ ತರಕಾರಿ ಸಾರನೆ ಮಾಡಿದೆ. ಸಿಕ್ಕಿಲ್ಲ ಆಕಿ, ನಾವು ತಿನ್ನಕ್ಕಿಲ್ಲ ಪೂರ್ತಿ ಮುಗಿಯ ಗಂಟ. ಅದಕ್ಕೆ ತರಕಾರಿ ಸಾರು ಮಾಡೋರಕ್ಕಂತ ನಡಿ, ಊಟ ಮಾಡು. ಮಾಡ್ತೀವಿ ಇರು. ಅಜ್ಜಿ ಯಾಕೆ ಬರ್ನಿಲ್ಲ? ಅಯ್ಯೋ, ನಿಮ್ಮ ಅಜ್ಜಿ ಯಾಕೆ ಕೇಳಿಯವ, ಗಳಿಗೊಂಥರ ಜ್ಞಾನ. ಒಂದ್ಸತಿ ಬರ್ತೀನಿ ಅಂತೇಳಿ ಒಂದ್ಸತಿ ಬರೀಕಿಲ್ಲ ಅಂತಾಳೆ. ನಿಮ್ಮ ಅಪ್ಪ ಉಳ್ಕಣ್ಣಲ್ಲ ಬರೀಕಿಲ್ಲ ಅನ್ನಲ್ಲ, ಬರ್ತೀನಿ ಅಂತಿದ್ಲು. ಆಮೇಲೆ ಇಲ್ಲ ಹೋಗು ಶಿವ, ಅವನೆಲ್ಲ ಅಡುಗೆ ಮಾಡಬೇಡವಾ, ಆಡ್ತಾ ಇರ್ತೀನಿ, ಹೋಗಿದ್ದು ಬರೋಗಿ ಅಂದ್ಲು. ನಾನು ಹಿಂಸೆ ಮಾಡಲಿಲ್ಲ, ಬಂದೆ. ಈಗ ಒಂಥರ ನಿಮ್ಮ ಅಜ್ಜಿ ಅದು ಯಾಕಂಗೆ ಆಡಳ ಒಂದೊಂದ್ಸತಿ ಚೆನ್ನಾಗಿರ್ತಾಳೆ. ಯಾಕಂಗೆ ಆಡೋದು ಅಜ್ಜಿ ಒಂದೊಂದ್ಸತಿ? ನೀನು ಯಾಕೆ ಅಜ್ಜಿ ಹೊಂಟದೆ ಊರಿಗೆ? ನೀ ಏನು ಮಾಡೋಣವ? ಎಷ್ಟು ದಿನ ಅಂತ ಇರಕ್ಕದ್ದೇಳು ಅಲ್ಲ, ಒಬ್ಳೆ ಮಾಡ್ಕೊಂಡಿಯಾ? ನೀ ಏನು ಮಾಡಿ ಹೆಂಗೋ ಮಾಡ್ಕೊಂಡು ಉಣ್ಣೋದು ಹಾಕು. ಯಾಕೆ ಮಗ ಸೊಸೆ ಮಾಡಿಕಿಲ್ವಾ? ಅಯ್ಯೋ, ಯಾಕೆ ಕೇಳಿರಿ ಮಾಡದ, ಸುಮ್ಮನಿರಿ. ನನ್ನ ಪರಿಸ್ಥಿತಿ ಯಾವ ಸತ್ರಿಗೂ ಬರೋದು ಬೇಡ ಮಾತ್ರ. ವಾಯ್ದೆ ನಿಂಗಂತೀರಿ? ಅವ್ರು ಮಾಡಕ್ಕಿಲ್ಲ ಕಣವ, ಮಾಡಕ್ಕಿಲ್ಲ. ನಮ್ಗೆ ಯಾಕೆ ಮಾಡೋರು? ಹೋಟೆಲ್ ಹುಟ್ಟಿದ ಮಗನೇ ಮಾಡಕ್ಕಿಲ್ಲ, ಇನ್ನು ಹೊರ್ಗಿನ ಬಂದಳು ಸೊಸೆ ಮಾಡಳ, ಯಾರು ಮಾಡಕ್ಕಿಲ್ಲ. ಅದಕ್ಕೆ ನಾನು ಒಬ್ಳೆ ಬೇರೆ ಬೇಸ್ಕೊ ತಿಂತೀನಿ. ಮಗಳು ಮನೆ ದಿನ ಹೊಸಿ ಇದ್ದೆ, ಹೆಂಗೋ ಅಲ್ಲಸಿ ದಿನ ಕಾಲ ಕಳ್ದೆ. ಇನ್ನು ಅವ್ರ ಅತ್ತೆನೂ ಇತ್ಲು ಮಕ ಅತ್ಲು ಮಕ ಆಗ್ತಿದ್ಲಲ್ಲ, ಅದಕ್ಕೆ ಓದೆ ಕಡ್ದೆ ಅತ್ತಗೆ. ಏನು ಮಾಡಕ್ಕದ್ ಬಿಡಿ, ನಮ್ಮ ಮನೆ ಬರ್ದಲ್ಲಿ ಬರ್ದಿರಂಗೆ ಆಯ್ತದೆ ಅಲ್ವಾ? ಅಲ್ಲೋರ ಇನ್ನೇನ ಬದಲಾಯ್ಸಕ್ಕದ, ಹೆಂಗಾಯ್ತದೆ ಹಂಗೆ ಹೋಗ್ಬೇಕಷ್ಟೇ. ಆದ್ರೂ ಬಿಕ್ತಿಯಮ್ಮ, ನಮ್ಮ ಅತ್ತೆ ಹೆಂಗಾರು ಆಡ್ಕೊಳ್ಳಿ. ಏನು ಅವ್ರು ತಂದು ಹಾಕ್ತಿದ್ರ? ನಾನು ತಾನೇ ಮಾಡ್ಕೋಗೋದವ್ರು 1 ರೂಪಾಯಿ ದುಡ್ಡು ಕೊಡಕ್ಕಿಲ್ಲ. ಅವ್ರು ಏನೋ ಅಂದ್ರು ಅಂತ ನಮ್ಮ ಅವ್ವ ಯಾಕೆ ಹೋಗ್ಬೇಕು? ನೀನು ಹೇಳವ. ಮಗಳು ಮನೇಲಿ ಸರಿ ಅಳಿಮೈ ಅಂತ ಇರಕ್ಕಾಗದ? ಅದು ಅಲ್ಲದೆ ಅಮ್ಮ ಒಂಥರ ದಿನ ಚೆನ್ನಾಗಿರ್ತಾಳೆ, ಹಂಗ ಆಡ್ತಾಳೆ. ನನ್ನ ಮಗ ತಂದಾಕ್ತಾನೆ, ನನ್ನ ಮಗ ಗೇದಾಕ್ತಾನೆ, ಎಲ್ಲ ಕೂತ್ಕೊ ಉಣ್ತಾರೆ ಅಂತ. ಅದು ಯಾಕೆ ಬೇಕು? ಹಸ್ಕೊ ಮನೆ ಕಂಡವ, ಗಂಜಿ ಕುಡ್ಕೊ ಮನೆ ಕಂಡವ, ನಮ್ಮ ಮನೇಲಿ ನಾವು ಇರ್ಬೇಕಲ್ವಾ? ಅದು ಸರಿನೇ. ಅದಕ್ಕೆ ಹೆಂಗೋ ಆಯ್ತದೆ ಪಾಡು ಅಂದ್ಬಿಟ್ಟು ಹೋಗಿವ್ನಿ ಬುಡಿ.
ಏನು ಮಾಡೋಕ್ಕಾಯ್ಕಿಲ್ಲ, ಪ್ರಪಂಚನೇ ಹಂಗೆ. ಆದ್ರೆ ನಾನು ಮಾತ್ರ ಅದೃಷ್ಟ ಮಾಡೀನಿ ನೋಡಿ. ನನ್ನ ಸೊಸೆ ಚಿಂದಂತವಳು, ಹೆಂಗೋ ಸಹಾಯ ಗಂಟ ನೆಮ್ಮದಿಯಾಗಿ ಇದ್ಕೊಂಡು ಕಣ್ಣು ಮುಚ್ತೀನಿ. ಒಳ್ಳೆ ಮಗಳು ಮಾತ್ರ, ಮುಂದ್ಗಡೆ ಹೇಳ್ಬಾರ್ದು, ಚಿಂದಂತ ಮಗಳು ಮಾತ್ರ. ನಿಜ ಬಿಡಿ, ಅದು ಮಾತ್ರ ಸತ್ತಿದ ಮಾತು. ನನ್ನ ಮಗಳು ಚಿಂದಂತವಳು, ಅದಕ್ಕೆ ದೇವ್ರು ಕಂಡ್ಬಿಟ್ಟಾನೆ, ಜಲ್ದಿ ಮಕ್ಳು ಭಾಗ್ಯ ಕೊಟ್ಟಾನೆ. ಹಂಗೋ ಒಳ್ಳೇದಾಗ್ಬಿಟ್ರೆ ಸಾಕು, ನಮಗಂತೂ ತುಂಬ ಖುಷಿ ಆಗ್ಬಿಟ್ಟದೆ. ಹ್ಞೂ, ಎಲ್ರಿಗೂ ಖುಷಿ, ನಮಗೂ ಖುಷಿ ಖುಷಿಯಾಗಿ. ಆದ್ರೆ ನಿಮ್ಮ ಮಗಳು ಎಂಥ ಕೆಲಸ ಮಾಡ್ಕೊಂಡಿದ್ಲು ಗೊತ್ತಾ? ನನಗೆ ಬೇಡ ಅಂತಿದ್ಲು, ರಂಗಿಕಾಯಿ ಆಮೇಲೆ ಎಳ್ಳೂರ್ಕ ಕೂತಿದ್ಲು ತಿನ್ನಕ್ಕೆ ಅಂತ. ಏನಾ ರೋಜಾ, ಇದೇನವ ಹಂಗೆ ಮಾಡ್ತಿದ್ದೆ ನೀನು? ಓ ಸರಿ ಅದಾಳ್ ಬಿಡು ನೀನುವೇ. ಅಯ್ಯೋ ದೇವ್ರ, ಹಂಗೆಲ್ಲ ಮಾಡ್ಗಿಟ್ಬಿಟ್ಟಿ ಕಣ್ಮಗ. ನಾವೆಲ್ಲ ಇಷ್ಟು ಆಸೆ ಆಗಿವಿ, ಯಾಕೆ ಏನಾಗಿದೆ ನಿನಗೆ? ಯಾಕೆ ಬೇಡ ಅಂತಿದೆ? ಅಯ್ಯೋ ಬುಡಮ್ಮ, ಹಂಗೆ ಏನಿಲ್ಲ ಕಂತೆ. ಈಗ ನಾನು ಖುಷಿಯಾಗಿವ್ನಿ, ನಾನು ಆಸೆ ಆಗಿನಿ ಕಂತೆ. ಅಯ್ಯೋ ಹಂಗೇನಾರು ಮಾಡ್ಬಿಡಿ ಕಂತಾಯಿ. ಈಗ ಏನೂ ಇಲ್ಲ, ಚೆನ್ನಾಗಿ ಆಸೆ ಆಗವಳೆ ಮಗಿನ ಮೇಲೆ ಅವಳುವೆ. ಹಂಗೆಲ್ಲ ಮಾಡಬಾರ್ದು. ಓಹೋ, ದೇವ್ರು ಕೊಟ್ಟಿದ್ದು ಬೇಡ ಅಂದಾರ? ಅದನ್ನೇ ನಾನು ಹೇಳಿದ್ದ ಅವಳಿಗೆ. ಎಷ್ಟೋ ಜನ ಮಕ್ಳಿಲ್ಲ ಅಂತ ಅಲಿತಾವ್ರೆ, ಆ ದೇವಸ್ಥಾನ ಈ ದೇವಸ್ಥಾನ, ಅಷ್ಟೊಂದು ಆಸ್ಪತ್ರೆ ಸುತ್ತಾರೆ, ಅಷ್ಟೊಂದು ದುಡ್ಡು ಖರ್ಚು ಮಾಡ್ತಾರೆ. ಅವ್ರು ವರ ಕೊಟ್ಟಿದ್ದ ಬೇಡ ಅನ್ನಕ್ಕದ. ನಾನು ಬೋದೀನಿ, ಚೆನ್ನಾಗಿ ಬುದ್ಧಿ ಹೇಳಿನಿ ಕಣ್ಬಿಡಿ. ಓಹೋ, ಹಂಗೆ ಬೇರೆ ಮಾಡಕ್ ಹೋಗಿದೆ ನೀನು? ಎಲ್ಲ ಮಾಡ್ಬಿಟ್ಟಿ ಕಣವ, ಏನೇನೋ ತಿನ್ಬೇಡ. ಆಸ್ಪತ್ರೆಗೆ ತೋರ್ಸ್ಕೊ ಬಂದ? ಹ್ಞೂ ತೋರ್ಸ್ಕೊ ಬಂದೆ. ತಿಂಗ್ಳಿಗೊಂದ್ಸಲಿ ಬನ್ನಿ ಅಂತಂದವ್ರೆ. ಹ್ಞೂ ಜೋಪಾನ, ಚೆನ್ನಾಗಿ ನೋಡ್ಕೊ, ಚೆನ್ನಾಗಿ ಊಟ ತಿಂಡಿ ಮಾಡು. ಒಂದು 4-5 ತಿಂಗಳ ಗಂಟ ಏನು ಜಾಸ್ತಿ ಭಾರ ಎತ್ತಕ್ಕೆ ಹೋಗ್ಬೇಡ, ಜೋಪಾನಾಗಿರು. ಅಯ್ಯೋ ಅಮ್ಮ ನನ್ನ ಕೈಲಿ ಏನು ಕೆಲಸನೇ ಮಾಡ್ತಲ್ಲ, ಅಡುಗೆನೂ ಅವರೇ ಮಾಡ್ತಾರೆ, ಮನೆ ಕೆಲಸ ಬೆಳಗೋದು ಬಾಟೆ ಹೋಗಿದ್ದೆ ಎಲ್ಲ ಅವರೇ ಮಾಡ್ತಾರೆ. ಅಯ್ಯೋ ನಾನು ಅದೇ ಒಂದು 4 ತಿಂಗಳ ಗಂಟ ಆರಾಮಾಗಿರ್ಲಿ, ಆಮೇಲೆ ಬೇಕಾದ್ರೆ ಮಾಡಿ ಅಂತ ನಾನೇ ಮಾಡ್ಕೊತಿದ್ದೆ. ಹ್ಞೂ ಅಲ್ಲಿ ಗಂಟ ಒಂಚೂರು ಚೆನ್ನಾಗಿರ್ಬೇಕು. ಇರಿ ನೀವೊಂದು ವಾರ ಹೋಗೋರಂತೆ. <laughs> ಚೆನ್ನಾಗಿ ಹೇಳಿದ್ರಿ ಬಿಡಿ, ಒಂದು ವಾರನೇ ಬೇಡ, 15 ದಿನನೇ ಇರಿ. <laughs> ಇರ್ತೀವಿ ಇರ್ತೀವಿ. ಯಾಕಮ್ಮ ಇರು ಹೋಗುವಂತೊಂದು ವಾರ. ಉಂಕನ್ ಮಗ ಒಂದು ವಾರ ಇರಕ್ಕಾದದ, ಬೆಳಿಗ್ಗೆ ಹೋಯ್ತೀವಿ, ಅಷ್ಟೊತ್ತಿಗೆ ಹೊಂಟೋಗ್ಬಿಡ್ಬೇಕು. ಅಯ್ಯೋ ಮಗ, ಎಲ್ಲಿದಾರ ಪಾಟಿ ಜನ? ಏನು ಬಸ್ಸಲ್ಲಿ ಕಾಲು ಮಡ್ಗಕ್ಕೆ ಜಾಗ ಇಲ್ಲ, ಏನು ಹುಸಿ ರಸ, ಎಲ್ಲಿಂದ ಎಲ್ಲಿ ಗಂಟ ಹೋಗು ಬರೀ ರಸ್ಸು ರಸ್ಸು. ಬಸ್ಸಾರು ಓಡಾಡಕ್ಕಾಯ್ಕಿಲ್ಲ ಕಣವ. ಹ್ಞೂ ಹಂಗೆ ಈಗ ಅದು ಯಾಕಂಗೋ ಫ್ರೀ ಬಸ್ ಬಿಟ್ಟಾಗಿಂದ ಹಂಗೆ ಕಂತ ಹೇಳಿ, ಯಾವಾಗ ನೋಡಿದ್ರು ಬರೀ ರಸೆಯ, ಎಲ್ಲಿ ನೋಡಿದ್ರು ಬರೀ ರಸೆಯ. ಅಯ್ಯಪ್ಪ, ಅದಕ್ಕೆ ಆ ಥರನೇ ಎದ್ದಡ್ಕೆ ಹೊಂಟೋಗ್ಬಿಡ್ಬೇಕು. ಆ ಥರ ಅಂತೆ ಹೊಂಟೋದ್ರೆ ಜನ ಕಡಿಮೆ ಇರ್ತಾರೆ. ಅಷ್ಟೊತ್ತಿಗೆ 6 ಗಂಟೆಗೆ ಎದ್ದು ಹೊಂಟೋಗ್ಬಿಡ್ಬೇಕು. ಹ್ಞೂ ಕಳ್ಸಿ, ಯಾರು ಕಳ್ಸಾರ ನೀನು ಹೋಗಕ್ಕೆ? ಇರು ಒಂದು 4 ದಿನ ನಾರ್ವೆ, ಈಗ ಬಂದಿದ್ದೆ ಅಲ್ಲೇ ಹೋಯ್ತೀನಿ ಅನ್ನುವೆ. ಸುಮ್ಮನಿರವಂಗ ಅನ್ಬೇಡ ನಿಮ್ಮ ಅಪ್ಪ ಅವನೇ. ಒಂದು ಅಡಿಗೆ ಗಿಡಿಗೆ ಮಾಡ್ಕೊಡ್ಬೇಡ್ವಾ? ಅಜ್ಜಿ ಉಳ್ಕೊಂಡಿಲ್ವ ಅದಕ್ಕಾಗೆಯಾ? ಇರು ಒಂದು ವಾರ. ಅಯ್ಯೋ ಬೈತಾನೆ, ಓದ್ ಓದ್ತವೆ ಅಂತ. ಬತ್ತಿ ಬಿಡ, ಅವನ್ನ ಕರ್ಕೊಂಡು ಇನ್ನೊಂದ್ಸತಿ ಆಗ್ಬೇಕಾದ್ರೆ ಇರ್ತೀವಂತೆ. ನಿಮ್ಮ ಅಜ್ಜಿ ಮಾಡೋ ಅಡುಗೆ ಹಿಡಿಕಿಲ್ಲ ಅವನಿಗೆ, ಹೋಟ್ಲಲ್ಲೂ ತಿನ್ನಕ್ಕಿಲ್ಲ, ನಾನೇ ಮಾಡ್ಕೊಡ್ಬೇಕು. ಅದಕ್ಕೆ ಬಂದವ ತರಿಕೆ ದೋಡಕ್ಕೆ ಒಂದು ವಾರ 15 ದಿನ ಇರ್ತೀಯ ಅಂದರೆ ಇಲ್ಲ ಸುಮ್ಮನಿರು. ನೀರಜ್ಜಿ ಅಮ್ಮ ಹೋಗ್ಲಂತೆ. ಉಂಕಂತೀರಿ, ನಾನು ಅವ್ರ ಮನೇಲೂ ಇಲ್ಲ, ನೀವು ಒಬ್ಬರೇ ತಾನೇ ಇರೋದು, ಇಲ್ಲೇ ಇಟ್ಕೊಬಿಡಿ ಮೊಮ್ಮಗಳ ಜೊತೆ. <laughs> ಚೆನ್ನಾಗಿ ಹೇಳಿದ್ರಿ ಬಿಡಿ, ಅಷ್ಟಂದ್ರಲ್ಲ ಸಾಕು. ಯಾಕೆ ಸುಮ್ಮನೆ ಹೇಳೋಣ? ಇರಿ, ಯಾರಿದ್ದಾರೆ ಇಲ್ಲಿ? ಹಂಗ ನನ್ನ ಜೊತೆಗೆ ಆಯ್ತಿರಿ, ಮಾತುಕತೆ ಆಡ್ಕೊಂಡಿರ್ಬೋದು. ಉಂಕಂತೀರಜ್ಜಿ, ಅಲ್ಲ ಒಬ್ಳೆ ಏನಿದ್ದಿ? ಉಂಕನವ ಮೊಮ್ಮಗಳು ಕೊಟ್ಟಿವಿ ಅಂತ ಇಲ್ಲೇ ಬಂದು ಕೂತ್ಕೊಳಕ್ಕದ? ಯಾಕಂಗಂದಿರಿ? ಇರಿ, ಏನು ಹಾಕ್ಲಕ್ಕಂತೆ. ಯಾರೇನಂದರು? ನಿಮ್ಮ ಅಜ್ಜಿಯವ ಮಗಳಿಗೆ ಫೋನ್ ಮಾಡ್ಕೊಂಡು ಮಗಳನ್ನ ಕರೆದ್ರೆ ಚೆನ್ನಾಗಿರ್ತಾಳೆ ನಮ್ಮ ಜೊತೆ, ಇಲ್ಲಾಂದ್ರೆ ಹಂಗೆ ಆಡೋದವಳು. ಯಾಕೆ ಅತ್ತೆ ಜೊತೆ ಮಾತಾಡ್ತಲ್ವಾ? ಮಾತಾಡ್ತೀವಿ, ಚೆನ್ನಾಗೇ ಇವಿ, ಆದ್ರೂ ನಿಮ್ಮ ಅಜ್ಜಿ ಹಂಗೆ ಆಡೋದು. ಅತ್ತೆ ಊರಿಗೆ ಹೋಗಿಲ್ಲ, ಹೋಗಿ ಬರಬೇಕು. ಸರಿ ಸರಿ ಬನ್ನಿ, ಕೈ ತೊಳ್ಕೊಳ್ಳಿ, ಉಣ್ಣೋರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.